ಹೊಲಕ್ಕ ನೀರ್ ಬಿಡ್ಬೇಕ. ಈ ಲೈಮನ್ಗಾರ ಬಾ ಅಂತ ಹೇಳೇನಿ. ಗೊಂಜಾಳದಾಗ ಕರೆಂಟಿನ ವೈರ್ ಕಿತ್ ತಳಗ್ ಬಿದ್ದೈತಿ, ಲೈಮನ್ ಬಂದ್ ಹೇಳೇನಿ. ಇಂತ ಅಡು ಒಂದ್ ಗೊಂಜಾಳದಾಗ ಬಂದ್ ಕುಂತಾನೋ ಏನ್ ಮಾಡ್ಯಾನೋ ಕಾಣವಲ್ಲ. ಈ ಆಳ್ಗಳಿಗಾರ ನೋಡಿದ್ರ ಗೊಂಜಾಳ ಹೊಲ ಅಲ್ಲೇ ಐತಿ, ಗೊಂಜಾಳ ಹೊಲಕ್ ಸ್ಪ್ರಿಂಕ್ಲರ್ ಹಚ್ಚಪಾ ಅಂದ್ರ ಗೋಧಿ ಹೊಲಕ್ ಹಚ್ ಕುಂತಾ ನೀವು. ಏನ್ ಆಳುಗಳು ತಗೊಂಡ್ ಏನ್ ಮಾಡೋದೈತ್ ನೋಡ್. ಹಿಂಗ್ ನಾನ್ ಒಬ್ಬಾಕೆ ಹೋಗ್ಲೆ ಈ ಗೊಂಜಾಳ ಹೊಲ್ದಾಗ? ಗೊಂಜಾಳ ಹೊಲ್ದಾಗ ಎಲ್ಲಿ ಕಾಣವಲ್ಲ. ಆದರ ಬನ್ನಿ ಗಿಡಕ್ ಜೋತ್ ಬಿದ್ದೈತಿ ಲೈನ್ ಹರದ್. ಏನಂತ ಹೇಳಿ ಹೋಗ್ಲಿ ಯವ್ವ? ನೋಡ್ತ ಎಲ್ಲಿ ಅದಾನ ಲೈಮನ್ನನು ಕಾಣುವಲ್ಲ. ಕಡ್ಲಿ ಪಲ್ಯರ ಇಷ್ಟ ಕಡ್ಲಿ ಪ ಹುಟ್ಟೈತಿ, ನೋಡಿದ್ರ ಹುಡ್ಕೊಳಕತ್ ಬಿಟ್ಟಾರ. ಯಾಕ ಹುಡ್ಕೊಂಡ್ರ ಹುಡ್ಕೊಲ್ರಕ್ ಬಿಡ್. ಕಡ್ಲಿ ಹೊಲ ಪಡ್ಲ ಹೊಡದ್ ಜಾಸ್ತಿ ಅರ ಕಡ್ಲಿ ಬೆಳಿತಾವ ಅದ್ರಾಗ. ಎಲ್ಲಿ ಅದಾವು? ಏನ್ ಒಳಗ ಹೋಗ್ಲಿ ಏನ್ ಲೈಮನ್ ನೋಡ್ಕೊಂತ ಏನ್ ಹೊರಗ ನಿಂದಿರ್ಲಿ? ಈ ನನ್ ಗಂಡ ಹೇಳಿದ್ ನೀನ ಫೋನ್ ಕೊಡ ಒಂದ್ ಅಂತ ಹೇಳಿ. ಇರುದ್ ಒಂದ್ ಫೋನ್ ಐತಿ, ಅದ್ನು ತಗೊಂಡ ಕಂಪ್ನಿ ಎದ್ ಬಿಟ್ನ. ಇನ್ ಗಂಡ್ಸನಂಗ್ ನಾ ನೀರ್ ಹಾಸ್ಲೆ ಇನ್ ಗೊಂಜಾಳ ಹೊಲಕ್ ಅನ್ನೋದ ನನಗ್ ಗೊತ್ತಾವಲ್ತ. ಒಂದ್ ದಿನ ಸೂಟಿ ಮಾಡಂದ್ರ ಸೂಟಿ ಮಾಡಾಕ್ ತಯಾರಿಲ್ ನೀವು. ಇವ್ನ ಹೆಂಗ್ ಹೇಳಿ ಈಗ ಲೈಮನನ್ ಹೆಂಗ್ ಹುಡುಕ್ಲಿ ಅನ್ನೋದ ನನಗ್ ಗೊತ್ತಾವಲ್ತ. ಯಾರ್ದ ಗಾಡಿ ನಿಂತೈತಲ್ಲ, ಹೌದ್ ಇರ್ಬೋದನ ಅವಂದ ಲೈಮನ್ ಅಂದ. ನೋಡ್ತನ್ ತಡಿ, ಇಲ್ಲೇ ಒಳಗ್ ಹೋಗಿ ಗಾಡಿನ ನೋಡಿ ಬರ್ತಾನ. ಅವನ ನೋಡ್ತಾನ, ಗಾಡಿ ಏನ್ ರೋಡ್ ನಿಂದ್ರಸ್ಯಾನ, ಅವನ ನೋಡ್ತಾನ ತಡಿ.
ಈಕ್ಯಾರ ಹೊಲ್ದಾಕಿ ಎಲ್ಲಿದಾಳು ಏನ್ ಎಲ್ಲಿ ಹರಿದ್ ಬಿದ್ದತ್ತು ಬಾ ಅಂತಂತಾಳ ಹೊಲ್ಲಾರು. ಇಲ್ಲಿ ಬಂದ್ ನಾವ್ ಏನಿಲ್ಲ ಮುಂದಿರ್ತ ಬಂದ್ ಕಾಸ ಎಲ್ಲ ಗೊಂಜಾಳ ಹೊಲ್ದಾಗ ಅಡ್ಡಾಡೋದು ಬರಾಕತ್ ನಮ್ ಪರಿಸ್ಥಿತಿ. ಹೌದು, ಬಂದಾಳು ಕಾಣ್ತಾಳ. ಹ್ಮ್, ಕಾಣ್ತಾಳ ನೋಡದ. ಇಲ್ಲಿ ಹೊಲ್ದವ್ರು ಇಲ್ಲಿ ಬಂದಾರಪ್ಪ, ಇಲ್ಲೇ ನಿಂತಾಳ.
ಎಲ್ಲಿ ಕಾಣವಲ್ಲ ಇವ.
ಅಲ್ಲ, ಹೊಲ್ದಾರ ನೀವನ ರೀ? ಹಾ,
ಹೌದ್.
ನೀವ ಹೊಲ್ದಾರ ಅಂದಿದ್ರಲ್ಲ, ನಾ ಬಂದ ಯಾವಾಗ ಆತು, ನೀವ್ ಯಾವಾಗ ಬರೋದು? ಅಲ್ಲ, ನಿಮ್ ಮೊದ್ಲ ನನಗೆ ಹೇಳ್ಬಿಟ್ಟಿದ್ರಿ ಹಿಂಗ ಹೊಲ ಅಂದ್ರ ನೀನು ಬಾಣ ಅಂತಿರ್ಕಿಲ್ಲಲ್ಲ ನಾನ.
ಹೌದ ನೀನಾನ?
ಅಲ್ಲ, ಹೊಲ್ದಾರ್ ನೀವ ಅಂತ ಹೇಳ ಅಂತ ಅಂದಿದ್ರ ನಾನು ಬ್ಯಾಡ ಅಂತಿದ್ದೀನಲ್ಲ. ನೀ ಆಗಿದ್ರ ಅಲ್ಲಿ ಎಲ್ಲಿ ಕಟ್ ಆಗೈತಿ ಏನಾಗೈತಿ ಅದ್ನಾರ ತೋರಿಸ್ತಾರ ಅಂತಂದ್ರ ನೀವ್ ಬರುದು ಈಗ.
ಹೋಗಿ ಹೋಗಿ ನನ್ ಗಂಡ ಇವ್ನ ಎಷ್ಟ್ ಮರಿಬೇಕಂದ್ರುನು ಇವನ್ ಕೈಯಾಗ ತಂದ್ ನಮ್ ಹೊಲ್ದಾಗ ಲೈಮನ್ ಹಾಕಾಕ್ ಸೀಸ್ಯಾನ್ ನೋಡ್. ಹೌದಾ ನೀನಾನ ಲೈಮನ್?
ಹಾ, ಲೈಮನ್ ನಾನ. ಎಲ್ಲಿಯೋ ಏನೋ ಕಟ್ ಆಗೈತಿ ಅಂತ ಅಂದಿಲ್ಲ.
ಎಲ್ಲಿ ಏನ್ ಕಟ್ ಆಗಿಲ್ಲ, ಲೈನ್ ಕಟ್ ಆಗೇತಲ್ಲಿ, ನಡಕ್ ಕಟ್ ಆಗೇತಿ.
ಹ್ಮ್ ಹ್ಮ್
ಗೊಂಜಾಳ ಹೊಲಕ್ಕ ನೀರ್ ಬಿಡ್ಬೇಕಾಗೇತಿ. ನೀರ್ ಬಿಟ್ರ ಮ್ಯಾಲ್ ಚಿಗಿತೈತ ಅದು.
ಹ್ಮ್
ಕೂಸಿನ್ ಹಿಡ್ಕೊಂಡ್ ನಿಂತತಿ, ನೀರ್ ಬೇಕಲ್ಲ ಅದಕ್ ಬುಡಕ.
ಹ್ಮ್
ಅದಕ್ಕ ನೀರ್ ಹಾಸ್ಬೇಕು ಒಂದಿಟ್ ಎಲ್ಲಾರ ಸುದ್ದ್ ಮಾಡಿ ಹೋಗ.
ಅದ ನೀರ್ ಹಾಸ್ಬೇಕಂತಂದ್ರ ಶುದ್ಧ ಮಾಡ್ಬೇಕತ್ರ ಮೊದಲ ಇಂಜನ್ ನೋಡ್ಕೋಬೇಕಲ್ಲ. ಇಂಜನಿಗೆ ಕರೆಂಟ್ ಬರುತ್ತೆ ಬರ್ಬೇಕಲ್ಲ, ಅದಕ್ಕ ಅದ್ರ ಸಂಬಂಧಾಗಿ. ಅಲ್ಲ, ಮತ್ತೆ ಹಿಂಗಾಗಿ ಇದನ್ನದು ಕಟ್ಟಿರಿಲ್ಲ ಕರೆಂಟ್ ಬಿಲ್ ಇದನ್ನದು?
ಎಲ್ಲಾ ಕಟ್ಟೇವ್ ನಾವು.
ಹಾ.
ಹೋಗ್ಲಿ, ಮತ್ತೇನ್ ಆರಾಮದಿ ಇಲ್ಲ?
ಹ್ಮ್, ಆರಾಮದ ನೋಡ್ದ. ನೀನು ಏನ ಮೊದಲಿನಕಿಂತ ಬೇಸಾಗಿ ಅಳಿ ಸಲಕ್ಕ.
ಬೇಸಾಗೇನಿ.
ಹ್ಮ್.
ಹೆಂಗಾಗೇನಿ ಬೇಸಾಗೇನಂದ್ರ?
ಅದ್ರ ಕೂಸ ಅದು ಎತ್ಕೋತ ಮತ್ತೆ ಈಗ ಎತ್ಕೋದನ ಅದ ನಿನ್ ಕೂಸ ಇಲ್ಲನ ಇನ್ನ?
ನಾನ್ ಇನ್ನ ಕೂಸಿನ್ ಮಾಡ್ಕೊಂಡಿಲ್ ನಾವ್.
ಇನ್ನ ಮಾಡ್ಕೊಂಡಿಲ್ಲನ?
ಹ್ಮ್.
ಅಲ್ಲ, ಹೊಲ್ದಾಗ ಇನ್ನು ಕೂಸಿನ ಬಗ್ಗೆ ಹೆಚ್ಚಾವಣಿ ಮಾಡ್ತಿ ಅಂತ ನೀನು ಕೂಸಿನ ಬಗ್ಗೆ ನಿನಗೆ ಹೆಚ್ಚಾವಣಿ ಮಾಡಕ್ ಬರಲ್ಲ.
ನಾನು ಕೂಸಿನ ಬಗ್ಗೆ ಇನ್ನ ಎರಡ್ ವರ್ಷ.
ಇನ್ನ ಎರಡು ವರ್ಷ ನಾನು.
ಹಾ, ಇನ್ನ ಎರಡ್ ವರ್ಷ ಆದ್ಮೇಲೆ ನಾವು ಕೂಸಿನ ಬಗ್ಗೆ ವಿಚಾರ ಮಾಡ್ತೇವಿ.
ಹ್ಮ್.
ಮತ್ತೇನ ನಿಂದ ನಿನ್ ಕೂಸು ಪಾಸ್ ನಿನ್ ಹೆಂಡ್ತಿ ಇನ್ನ ಮದ್ವಿ ಮಾಡ್ಕೊಂಡಿಲ್ಲ?
ಆ, ಇಲ್ಲ, ಆಗೇತಿ ನಮ್ದು.
ಹಾಗೇದ್ ಬ್ಯಾಡ ಬಾ, ಗೊಂಜಾಳ ಹೊಲದ ಮ್ಯಾರಿಗ್ ನಿಂತ್ ಮಾತಾಡ್ರ ತಪ್ಪ ತಿಳ್ಕೊತಾರ.
ಹ್ಮ್
ಮೊದ್ಲ ಇಲ್ಲೇ ರೋಡ್ ಐತಿ, ಮ್ಯಾಲ ಬಂದ್ ಮಾತಾಡಂತಿ ಬಾ.
ಹ್ಮ್ ಹಾ, ನಾನು ಬಾ ಹಂಗಾರ ಕಡೆ ಬಾ ಈ ಕಡೆ, ರೋಡ್ನ್ಯಾಗನೇ ನಿಂತ್ ಮಾತಾಡೋಣ.
ಏನ ನೀ ಕೂಸಿನ್ ಗೀಸಿಂದ ಏನ್ ವಿಚಾರ ಮಾಡಿಲ್ಲನ?
ನಾನು ಮಾಡಿದ್ದೀನಿ, ಅದಕ್ಕೆ ನಿನಗೆ ಹೇಳಿದ್ ನಾನು.
ನನಗೇನ್ ಹೇಳ್ತಿ ಬಿಡು.
ನೀರು ಚಲೋ ತಂಗ ನನ್ನ ಹಾಸಿರ.
ಕೈ ಚಲೋ ತಂಗಿನ ಕೊಟ್ಟ ಹೋದೆಲ್ಲ ಅವಾಗ.
ಹಾ, ಈಗಾರ ಏನಾಗೈತ್ ತಗೋ.
ಈಗೂ ಏನಾಗೈತಿ ಏನಾಗೈತಿ ಬೇಡ.
ಹಾ, ನನಗ್ ನಿಂದ ಹೊಲ ಅನ್ನೋದು ಅನ್ನೋದು ಗೊತ್ತಾಯಿದ್ರಕಿಲ್ಲ. ನಾನು ಬರ್ತಿದ್ದೀನಿ ಅವಾಗ ಅವಾಗ, ನೀರಾರ ಹಾಸಿ ಹೊಕ್ಕಿದ್ದೀನಿ ಅಟ್ ಹೊಲ್ದಾಗ.
ಹ್ಮ್, ಅವಾಗ ಅವಾಗ ನೀರ್ ಹಾಸಂತಿ, ರಾತ್ರಿ ಹಾಸ್ ಬಿಡ ಹಂಗಂದ್ರ ಬಂದ್ ಅಷ್ಟುನು.
ರಾತ್ರಿ ಹಾಸೋದ ಮತ್ ನೀ ಬರ್ತಿ ಇಲ್ಲೋ ಮತ್ತ?
ಹ್ಮ್, ನಾನು ನಾನೇ ಬರ್ಲಿ?
ಮತ್ ಇಲ್ಲಿ ಇಲ್ಲಿ ನಿಂತ್ ನೀ ನೀರ್ ಕಡದೆ ಅಂದ್ರ ನಾ ನಡಕ್ ನಿಂದಿರ್ತಾನ ಬಂತೆ ಅಂದ್ರ ಹೇಳ್ಬಿಡ್ತಾನೆ ಅದನ್ನ. ಮತ್ ಕ ಬ್ಯಾರೆ ಪಟ್ಟಿ ಚೇಂಜ್ ಮಾಡುವಂತೆ ನೀನು.
ಬ್ಯಾರೆ ಪಟ್ಟಿ ಗಿಟ್ಟಿ ಎಲ್ಲಾ ನೀನ ಚೇಂಜ್ ಮಾಡ್ಕೋ, ಎಲ್ಲಾ ನೀನ ಮಾಡ.
ಹ್ಮ್.
ನಿನ್ ಕೈಯಾಗ ಹಾಸು ಕೊಟ್ಟಿರ್ತತ ಅಂದ್ ಬಳಕ್ ಮತ್ ಕರೆಕ್ಟ್ ಹಾಸ್ತಿ.
ಹಾ, ಅಲ್ಲ, ಅದೇನೇನು ಕೂಸು ಅಲ್ಲ, ದಿನ ಆಗಿದ್ರೆ ನಾನ ಬಿಡ್ತಿದ್ದೀನಪ್ಪ ನೀರು.
ದಿನಾರ ಬಿಡು ಯಾವಾಗಾರ ಬಿಡು, ಲೈನ್ ಹಾಕಪ್ಪ. ಲೈನ್ ಹಾಕಿದ್ರ ತಳಗ್ ನೀರ್ ಹಾಸಾಕ್ ಬರ್ತೈತಿ.
ಹಾ,
ನೋಡ್ ಹೆಂಗ್ ಮಾಡ್ತಿ, ನಿನಗ ಬಿಟ್ಟೈತಿ.
ಏನ್ ಇಲ್ತೋ, ಅದನ್ನ ನಾನ ಮಾಡ್ತಾನ ಕಮ್ದಾಗಿಂದ ಕಮ್ದಾಗಿಲ್ಲ ಏನ್ ತೆಳಗೈತಿ ಅದ.
ಕಂಬದಾಗ ಐತೆ ಏನ್ ತಳಗ ಐತೆ? ನೀ ಲೈಮನ್ ಇನ್ ನಾನ್ ಲೈಮನ್ ನನಗ್ ಗೊತ್ತಾಕತ್ತ, ನಿನಗ್ ಗೊತ್ತಾಕೈತಿ?
ಅದನ್ನು ಹೋಗಿ ನಾನು ಅಟ್ ನೋಡ್ಬೇಕಂದ್ರ ನೀ ಹೋದು ಹರ್ದೈತ.
ನೋಡ್ ಹಿಡದ್ ಚೆಕ್ ಮಾಡ್ಬೇಕ್ ನೀನ, ಚೆಕ್ ಮಾಡ್ದಾಗ ನಿನಗ್ ಗೊತ್ತಾಕೈತಿ.
ಅದಕ್ಕೆ ಈಗ ಚೆಕ್ ಮಾಡ್ಬೇಕಂತ ಹೇಳಿ ಎಲ್ಲ ನೀವ್ ನೋಡಿದಿರಲ್ಲ, ಅದಕ್ ನಿಮ್ ಕಡೆಯಿಂದ ಕೇಳಾಕ್ ಹೋಕ್ಕೇನ್ ನಾನು. ನಾ ಹೋಗಿ ಚೆಕ್ ಮಾಡೋದು ಐತಿ ಐತಿ ಚೆಕ್ ಮಾಡಿ ಅದನ್ನ ಎಲ್ಲಿ ಹರಿದೈತಿ ಏನ್ ಆಗೈತಿ ಅದನ್ನ.
ಅತ್ತೋ ಬಡ ಬಡ ಹೋಗಿ ನೀರ್ ಬಿಟ್ ಬಿಡೋಗ, ನಾನ ಮನಿಗ್ ಹೊಕ್ಕೇನ್ ಹಂಗಂದ್ರ.
ಆ, ನೀ ಯಾಕೆ ಮನಿಗ್ ಹೋಕ್ಕಿ? ಇಬ್ರು ಕೂಡ ನೀರ್ ಬಿಡಾಕ್ ಬರ್ತದ ಬಿಡು.
ಅಯ್ಯೋ, ನನ್ನ ಸೀರಿಯಲ್ ನೋಡಾಕ ಅಯ್ಯೋ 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 ಅಯ್ಯೋ, ಬಿಡ್ ಬಿಡ ಬಿಡ, ಕೈ ಬಿಡ ಮಾ ಕೈಯ.
ಹ್ಮ್, ಇಬ್ರು ಕೂಡಿ ಏ ಹಂಗ ಹಂಗ ಮಾಡ್ಬಾರ್ದ ಬಾ ಹಂಗ.
ಹಂಗೆಲ್ಲಾ ಬಿರ್ಸ್ಲಿ ಹಿಡಿಬೇಡ ನೀನ್, ಎಲ್ಲಾ ಮಿದು ಕೈ ಎಲ್ಲಾ ಮಿದು ಅದಾವ್ ನಾನು, ಹಂಗ್ ಬಿರ್ಸ್ ಬಿರ್ಸ್ಲಿ ಹಿಡಿಬೇಡ.
ಒಂದೊಂದ ಮಿದು ಇದ್ರ ಏನಾತ? ಈಗ ಏನಿಲ್ಲ, ಹೋಗಿ ಇಬ್ರು ಕೂಡ ನೀರ್ ಹಾಸ್ಕೊಂಡ ಬರೋಣ ನೀರ್.
ನಾವ್ ಅಲ್ಲೇ ನೀರ್ ಹಾಸಾಕ, ನೀನ ಒಬ್ಬವನ ಹೋಗ.
ನಾನಾ ಮತ್ತೆ ಅದನ್ನ ಇದನ್ನಾರ ನೋಡೋಣ ಬಾಟ ಅಲ್ಲಿ ಒಳಗಾರ ಬಂದ.
ಏನ್ ನೋಡ್ತಿ? ನನ್ ಕರ್ಕೊಂಡ್ ಹೋಗಿ ಏನ್ ಒಳಗ್ ನೋಡ್ತಿ ನೀನ?
ಅದನ್ನಟ ತೋರ್ಸ್ಬೇಕತ್ ನೀನು ಅಲ್ಲ.
ನೋಡಿಲೆ ತೋರ್ಸಾಕ ಇದ್ ಜ್ವಾಳ ಗೊಂಜಾಳ ಗಿಡ ಬುಡಕ್ ನೀರ್ ಬಿಡ್ಬೇಕ, ಬುಡಕ್ ನೀನ ನೀರ್ ಬಿಡ.
ಹ್ಮ್. ಹಾ ಹ್ಮ್. ಹಾ, ನಾನು ಈಗ ನೀರ್ ಬಿಡ್ತಾನೆ ಈಗ, ನೀನ್ ಅಟ್ ನೋಡಂತೆ ಬಾ ಇಲ್ಲಿ ಒಳಗ ಒಳಗ.
ನಾ ಒಲ್ಲಿ ಒಲ್ಲೆ, ನೀ ಮೊದ್ಲು ಮಾಡಿದ್ ಕೆಲಸ ನನಗ್ ನೆನಪಕ್ಕಾವ್. ನನ್ ಗೊಂಜಾಳ ಹೊಲಕ್ಕ ಇದಕ್ಕತಿ ಎಳ್ಕೊಂಡ್ ಹೋಗ್ಬೇಡ.
ಏನ ಐದ್ ಐದು ನಿಮಿಷನ್ಯಾಗ ಅಂದ್ರ ನನ್ನ ಅಕ್ಕಟ ಬಾ ನೀನು.
ಒಲ್ಲಿ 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 ನಾನು ಬಿಡ. ನೀನ್ ಏನ್ ಎಲ್ಲಿ ಎಳ್ಕೊಂಡ್ ಹೊಂಟಿಯ?
ಏನ್ ಇದ್ರ?
ಕೈ ಬಿಡ ನೀನ್, ಕೈ ಬಿಡ, ಕೈ ಬಿಡ.
ಹಾ, ಏನ್ ಇಂದ್ರ ಏನೇನ ಎಷ್ಟೊತ್ತು ಮಾಡೋದಲ್ಲ, ಒಂದ್ ಐದ್ ನಿಮಿಷ ಕೆಲ್ಸಕ್ಕಾಗಿ.
ಹಿಂಗ ನೀರ್ ಹಾಸುದ, ಹಿಂಗ್ ನೀರ್ ಹಾಸುದಾಗಿದ್ರ ನಾ ಬೆರ್ತ್ರಿಕೇಲ್ ನಿನ್ ಕೂಟ.
ಹ್ಮ್. ಏ, ಮತ್ ನಾವ್ ಹಿಂಗ ನೀರ್ ಹಾಸಿ ನನಗ್ ರೂಢಿ ಐತಿ ನನಗ.
ಒಡ್ ಹಿಡುದ ಹಾಸ, ಹಂಗ್ ಗಿಡ ಅಳಗ್ಯಾಡ್ಸ್ಕೊಂಡ್ ಹಿಂದ್ರಬೇಡ.
ಅದೇ. ಏ ಇಲ್ಲ ಇಲ್ಲ ಇಲ್ಲ, ನಾವ್ ಹಿಂಗ ನನ್ನ ಗಿಡ ಅಲ್ಲಾಡ್ಕೊಂತ ನೀರ್ ಬಿಟ್ಟ ನನ್ನ ಸನಮತ್ ನಮಗ. ಹಾ, ಸಾಕು.
ಹ್ಮ್.
ಬಿಡ ನೀನ ನೀನ ಬರೀ ನೀರ್ ಹಾಸುದ ಅಂತಂದ್ರ ಹಿಂಗ ಅದ್ರಾಗೇನ್ ಗಿಡ ಗಿಡ ಹಾಸ್ಬಾರ್ದು, ಪಟ್ಟಿ ಹಿಡದ್ ಹಾಸ್ಬೇಕ್ ನೀರ್.
ಪಟ್ಟಿ ಹಿಡ್ದು ಹಾಸಿರ ಹೋಗುದಿಲ್ಲ ಅದ.
ಹಾ.
ಆ, ಹ್ಮ್.
ಆತ್ ಬಿಡು, ಕೈ ಬಿಡು, ಈಗಾರ ಕೈ ಬಿಡು, ನೀರ್ ಹಾಸಿ ತೋರ್ಸಿನಲ್ಲ. ಹಂಗ
ಹ್ಮ್ ನೀರ ನೀರ್ ಹಿಂಗ ಹಾಸ್ಬೇಕ ಅವನಾಗ.
ನೀರ್ ಹಾಸ್ಬಿಡು ಹೋಗಿ, ನೀ ತೋರ್ಸಿನಲ್ಲ, ನೀರ್ ಹಾಸು, ನಂಗ್ ಟೈಮ್ ಐತಿ, ನಾ ಮನಿಗ್ ಹೋಕ್ಕೇನಿ.
ಹ್ಮ್, ಆತು ಹಂಗಾರ ನೀನು ಹೋಗ್ ನೀನು, ನಾನು ಅದು ಹೋಗಿ ನೀರು.